ಈಗಾಗಲೇ ಟಾಟಾ ಸಿಸ್ಟಮ್ ಅವರು ನಮ್ಮ ಈ ಕಡೆ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ವೇಮಗಲ್ಲು ಹಾಗೂ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಅವರ ಒಂದು ಕಂಪ್ನಿ ಸ್ಥಾಪನೆ ಮಾಡ್ಬೇಕಂದ್ರೆ ಸಾವಿರಾರು ಲಕ್ಷಾಂತರ ಜನಕ್ಕೆ ಇವತ್ತು ಇಲ್ಲಿ ಉದ್ಯೋಗ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಹೆಲಿಕಾಪ್ಟರು ಒನ್ ಟ್ವೆಂಟಿ ಫೈವ್ ತಯಾರು ಮಾಡೋ ಮುಖಾಂತರ ಆ, ವಿಶಿಷ್ಟವಾದಂಥ ಒಂದು ಆ, ಸುಮಾರು ವರ್ಷಕ್ಕೆ ಹತ್ತು ಹೆಲಿಕಾಪ್ಟರ್ ಮಾಡುವಂಥ ಒಂದು ಗುರಿ ಇಟ್ಕೊಂಡಿದೆ. ಇವತ್ತು ಈ ಒಂದು ಇದಕ್ಕೆ ಇವತ್ತು ಸುಮಾರು ಲಕ್ಷಾಂತರ ಜನಕ್ಕೆ ಈ ಕಡೆ ಈ ಭಾಗದಲ್ಲಿ ಆ, ಪ್ರತ್ಯಕ್ಷವಾಗಿ ಮತ್ತು ಮತ್ತು ಪರೋಕ್ಷವಾಗಿ ಆ, ಉದ್ಯೋಗಾವಕಾಶ ಕಲ್ಪಿಸ್ತದೆ. ಹಾಗಾಗಿ ಈ ಏನು ಕೇಂದ್ರ ಸರ್ಕಾರ ಮಾಡ್ತಿರೋ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಂತ ಒಂದು ಈ ಒಂದು ಯೋಜನೆ ಆ, ಮತ್ತು ಎಲ್ಲ ಸ್ಥಳೀಯ ಉದ್ಯೋಗ ಅವಕಾಶ ಸೃಷ್ಟಿ ಮಾಡುವಂಥ ಉದ್ದೇಶದಿಂದ ಈ ಒಂದು ಆ, ಅವಕಾಶನ ಸ್ಥಳೀಯರಿಗೆ ಕೊಡ್ತಾ ಇದೆ. ಆ ಕಾರಣಕ್ಕೆ ಒಂದು ಉತ್ತಮವಾದಂಥ ಉದ್ಯೋಗ ಜಾಗ ಸ್ಥ- ಜಾಗ ನಮ್ಮ ಕೋಲಾರ ಕೈಗಾರಿಕಾ ಪ್ರದೇಶ ಆಗ್ತದೆ ಅಂತ ಎರಡು ಮಾತಿಂದ ಹೇಳ್ಬೋದು. ಕೋಲಾರದಲ್ಲಿ ಮೊದಲು ಬೆಂಗಳೂರು, ಚೆನ್ನೈ, ಆ, ಹೈದರಾಬಾದ್ ಕಡೆ ಹೋಗ್ತಾಯಿದ್ರು, ವಲಸೆ ಹೋಗ್ತಾಯಿದ್ರು ಆ, ನಮ್ಮ ಆ, ಏನು ಎಜುಕೇಷನ್ ಮಾಡಿರೋಂಥ ಯುವಕರು. ಆ ಕಾರಣಕ್ಕೆ ಇವಾಗ ಇಲ್ಲಿ ನಮಗೆ ಸಾಕಷ್ಟು ಏನು ಮೋದಿಯವರು ಹೇಳಿದರು, ವರ್ಷಕ್ಕೆ ಹತ್ತು ಲಕ್ಷ ಉದ್ಯೋಗ ಸೃಷ್ಟಿ ಆಗ್ತದೆ ಅಂದ್ಬಿಟ್ಟು, ಅದಕ್ಕಿಂತ ಜಾಗ ಇವಾಗ ಜಾಸ್ತಿನೇ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತದೆ. ಇವತ್ತು ಹೆಲಿಕಾಪ್ಟ್ರು ಇಲ್ಲಿ ತಯಾರು ಮಾಡೋ ಮುಖಾಂತರ ಈಗಾಗಲೇ ಟಾಟಾ ಸಿಸ್ಟಮ್ಸ್ ಅವ್ರು ಏನು ಮಾಡಿದ್ರು, ಅದಕ್ಕೆ ಸಾವಿರಾರು ಜನ ಈಗಾಗಲೇ ಉದ್ಯೋಗ ಅವಕಾಶ ಪಡೆದಿದ್ದಾರೆ. ಈ ಒಂದು ಹೆಲಿಕಾಪ್ಟ್ರು ವರ್ಷಕ್ಕೆ ಹತ್ತು ತಯಾರಾಗೋದು ಮತ್ತು S twenty five one one twenty five ಅನ್ನೋದು ಒಂದು ಸ್ಪೆಷಲ್ ಅದು ಹೆಲಿಕಾಪ್ಟ್ರು. ಆ ಕಾರಣಕ್ಕೆ ಆ, ಸಾಕಷ್ಟು ಉದ್ಯೋಗ ಸೃಷ್ಟಿ ಆಗ್ತದೆ. ಸ್ಥಳೀಯವಾಗಿ ಎಲ್ಲ ಎಜುಕೇಷನ್ ಪಡೆದಿರೋಂಥ ಹುಡುಗರಿಗೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗ್ತದೆ. ಅದೊಂದು ಮೋದಿಯವರ ಕೊಡುಗೆ ಅಂತ ನಾವು ಹೇಳ್ಬೋದು. ಮೋದಿಯವರು ಯಾವುದೇ ಒಂದು ಬಜೆಟ್ ಕೊಡಬೇಕಾದ್ರೆ ಪ್ರತ್ಯೇಕವಾಗಿ ಒಂದು ಜಿಲ್ಲೆ, ಒಂದು ಸ್ಟೇಟ್ ಅಂತ ಯಾವುದು ಕೊಡಲ್ಲ. ಎಲ್ಲರಿಗೂ ಆ, ಏನು ಸರ್ವವ್ಯಾಪಿ ಸರ್ವಸ್ಪರ್ಶಿ ಅಂತ ಕೊಡೋದು. ಇವಾಗ ನೀವು ಅಮೃತ್ ಸಿಟಿ ಅಂತ ಆ, ಕೋಲಾರ ಮತ್ತು ಕೆ ಜಿ ಎಫ್ ಅಂತ ಇದು ಮಾಡಿದ್ರು. ಇವತ್ತು ಎಷ್ಟೋ ಒಂದು ರೈಲ್ವೆ ಏನು ಸ್ಟೇಷನ್ಗಳನ್ನ ಐಯಲ್ಲಿ ಇದು ಮಾಡಿದ್ರು, ಏನು ಅಪ್ಗ್ರೇಡ್ ಮಾಡಿದ್ರು. ಆ ಕಾರಣಕ್ಕೆ ಒಂದು ಸಿಟಿಗೆ ಆಗ್ಬಿಡು, ಒಂದು ಸ್ಟೇಟ್ಗಾಗಲಿ ಪ್ರತ್ಯೇಕ ಬಜೆಟ್ ಕೊಡಲ್ಲ. ಎಲ್ಲ ಸೇರಿಸಿ ಮೋದಿಯವ್ರಿಗೆ ಒಂದು ದೂರದೃಷ್ಟಿ ಇರೋದು ಕಾರಣಕ್ಕೆ ಒಂದು ಒಳ್ಳೆ ಬಜೆಟ್ಟು ನಮಗೆ ಪ್ರತಿ ವರ್ಷನೂ ಕೊಡ್ತಾ ಇದ್ದಾರೆ. ಅದೇ ಒಂದು ಭಾಗನೇ ಇದು ಉದ್ಯೋಗ ಸೃಷ್ಟಿ ಅಲ್ವಾ? ಇವಾಗ ಯಾಕೆ ಇಲ್ಲಿ ನೀವು ಸಾಮಾನ್ಯ ಯುವಕರನ್ನ ಕೇಳಿದ್ರೆ ಉ- ಉದ್ಯೋಗ ಎಷ್ಟು ಸೃಷ್ಟಿಯಾಗಿದೆ, ಎಷ್ಟು ಜನ ಸ್ಥಳೀಯರು ಇದ್ದಾರೆ ಇದ್ದಾರೆ ಅಂತ ಗೊತ್ತಾಗ್ತದೆ. ಅನುಕೂಲ ಅನ್ನೋದೇ ಇವಾಗ ಏನು ಟಾಟಾ ಸಿಸ್ಟಮ್ಸ್ ಅವರು ಮತ್ತು ಆಪಲ್ ಕಂಪ್ನಿಯಿಂದ ಎಷ್ಟು ಇವತ್ತು ಉತ್ಪಾದನೆ ಆಗ್ತದೆ, ಎಷ್ಟು ಜನ ಇವತ್ತು. ಉದಾಹರಣೆಗೆ ನೀವು ನಾನು ವೇಮಗಲಲ್ಲಿದ್ದೀನಿ. ವೇಮಗಲಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ, ನರಸಾಪುರದಲ್ಲಿ ಎಷ್ಟು ಸೃಷ್ಟಿಯಾಗಿದೆ ಮತ್ತು ಕೋಲಾರದಲ್ಲಿ ಇವತ್ತು ಪಿ ಜಿಗಳು ಎಷ್ಟು ಓಪನ್ ಆಗಿದೆ, ಇವತ್ತು ಎಷ್ಟೊಂದು ಆಮೇಲೆ ಬಾಡಿಗೆ ಮನೆಗಳು ಎಷ್ಟು ಬೆಳೆದಿದೆ, ಎಷ್ಟು ಫೈನಾನ್ಷಿಯಲ್ ಇದು ಸ್ಟೆಬಿಲಿಟಿ ಜಾಸ್ತಿ ಆಗಿದೆ ಕೋಲಾರ. ಇವತ್ತು ಒಂದು ಒಬ್ಬ ಸಾಮಾನ್ಯ ಕೂ- ಕೂಲಿ ತಗೊಂಡು ಕೂಡ ಸಾವಿರ ರೂಪಾಯಿ ತೊಗೊತಾ ಇದ್ದಾನೆ. ಅಂದರೆ ಉದ್ಯೋಗ ಸೃಷ್ಟಿ ಅಲ್ವಾ? ಇವತ್ತು ಸಾವಿರಾರು ಎಂಪ್ಲಾಯೀಸ್ ಇವತ್ತು ಉದ್ಯೋಗ ಆರಿಸ್ಕೊಂಡು ಹೈದ್ರಾಬಾದು ಮತ್ತು ಚೆನ್ನೈ, ಬೆಂಗಳೂರು ಕಡೆ ಹೋಗ್ತಾಯಿದ್ರು. ಅಷ್ಟು ಜನ ಇವತ್ತು ಕೋಲಾರದಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಕೋಲಾರ ಫೈನಾನ್ಷಿಯಲ್ ಇದ್ರು ಕೂಡ ಸ್ಟೆಬಿಲಿಟಿ ಆಗಿದೆ, ಒಂದು ಉತ್ತಮವಾದಂಥ ರೀತಿಯಲ್ಲಿ ಬೆಳೀತಾ ಇದೆ. ಅದೇ ರೀತಿ ಕೋಲಾರಕ್ಕೆ ಇಂಡಸ್ಟ್ರಿಯಲ್ ಏರಿಯಾಗೆ ಫ್ಲೈಓವರು ಮತ್ತು ಏನು ಮೆಟ್ರೋ ಬಂದುಬಿಟ್ರೆ, ಏನು ಇವತ್ತು ರಾಮನಗರನ ಆ, ಬೆಂಗಳೂರು ಉಪನಗರ ಮಾಡಕ್ಕೆ ಕೊಟ್ಟಿದ್ದಾರೆ, ಅದು ಆ್ಯಕ್ಚುಲಿ ಪ್ರಪೋಸಲ್ಸು ಕೋಲಾರ ಇತ್ತು. ಅದೇ ರೀತಿ ಕೋಲಾರನು ಬೆಂಗಳೂರು ಉಪನಗರ, ಯಾಕಂದ್ರೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಇರೋದು ಇದು. ಅದಕ್ಕೂ ಕೋಲಾರ ಕೂಡ ಉಪನಗರ ಅಂತ ಮಾಡಿದ್ದೇ ಆದರೆ ಖಂಡಿತವಾಗಿ ಕೋಲಾರ ಕೂಡ ಇನ್ನೂ ಅದ್ಭುತ ಅದ್ಭುತ ರೀತಿಯಲ್ಲಿ ಅಭಿವೃದ್ಧಿನೂ ಆಗ್ತದೆ. ಅದೇ ರೀತಿ ಮೋದಿಯವ್ರ ಕಲ್ಪನೆ ಕೂಡ ಅದೇ ಅಲ್ವಾ?